ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಜುಮ್ಕಾ ಕಲೆಕ್ಷನ್ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಸೊ ಜಿಮ್ ಜುಮ್ಕಾ ಕಲೆಕ್ಷನ್ ಡಿಸೈನ್ ಬಂದು ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಆಗಿದೆ. ಸೊ ಎಲ್ಲರೂ ವೇರ್ ಮಾಡ್ಬೋದು, ಸ್ಯಾರಿ ಮೇಲೆ, ಡ್ರೆಸ್ ಮೇಲೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗೆಯೇ ಇದ್ರ ವೇಟ್ ಬಂದು ಜಸ್ಟ್ ನಿಮಗೆ ಫೈವ್ ಗ್ರಾಮ್ಸಿಂದ ಏಯ್ಟ್ ಗ್ರಾಮ್ಸ್ವರೆಗೂ ನಾನು ತೋರಿಸ್ತಾ ಇದ್ದೀನಿ. ಸೊ ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಆಗಿದೆ. ಹಾಗೆಯೇ ಇದು ಜಸ್ಟ್ ನಿಮಗೆ ಫೈವ್ ಗ್ರಾಮ್ಸಲ್ಲಿ ಮಾಡಿರುವಂಥ ಜುಮ್ಕಾ ಕಲೆಕ್ಷನ್ ನಾನು ತೋರಿಸ್ತಾ ಇರೋದು. ಫೈವ್ ಗ್ರಾಮ್ಸಿಗೆ ನಿಮಗೆ ಇವತ್ತಿನ ಪ್ರೈಸಲ್ಲಿ, ಇವತ್ತು ಗೋಲ್ಡ್ ರೇಟ್ ಬಂದು ಸಿಕ್ಸ್ ತೌಸಂಡ್ ನೈನ್ ಸೆವೆಂಟಿ ಇದೆ. ಅಪ್ರಾಕ್ಸಿಮೇಟ್ ನಿಮಗೆ ಪ್ರೈಸ್ ಬಂದು six thousand nine seventy rupees ಇದೆ. ಸೊ ಇದು ವೇರಿಯೇಷನ್ ಆಗ್ತಾ ಇರುತ್ತೆ, ದಿನೇ ದಿನೇ ಗೋಲ್ಡ್ ರೇಟ್ ಅಂತೂ ಜಾಸ್ತಿ ಆಗ್ತಾನೇ ಇದೆ. ಸೊ ಇವತ್ತಿನ ಪ್ರೈಸಲ್ಲಿ ನಿಮಗೆ ಅಂದರೆ, ಸೊ ಇದು ನಿಮಗೆ ಟೋಟಲ್ ಆಗಿ ಸ ಫಾರ್ಟಿ ತೌಸಂಡ್ ಬರುತ್ತೆ. ನಿಮಗೆ twenty two carat gold, nine one six gold ಸಿಗುತ್ತೆ, ಹಾಲ್ ಮಾರ್ಕ್ ಇರುವಂಥದ್ದೇ ಗೋಲ್ಡ್ ಸಿಗುತ್ತೆ. ಸೊ ಮತ್ತು ಅದರಲ್ಲಿ ಎಲ್ಲ ಇನ್ಕ್ಲೂಡ್ ಎಲ್ಲ ಇರುತ್ತೆ, making charge, wastage, G S T ಎಲ್ಲ ಇನ್ಕ್ಲೂಡಿಂಗ್ ಸೇರಿ ಟೋಟಲ್ ಪ್ರೈಸ್ ಬಂದು ಫಾರ್ಟಿ ತೌಸಂಡ್ ಆಗುತ್ತೆ. ಸೊ ಹಾಗೆಯೇ ಏಯ್ಟ್ ಗ್ರಾಮಲ್ಲಿ ನೋಡಿ, ಇದು ತುಂಬಾ ಚೆನ್ನಾಗಿ ಬಂದಿದೆ. ಎಷ್ಟು ಗ್ರ್ಯಾಂಡಾಗಿ ಬಂದಿದೆ. ಲೈಟ್ ವೇಟಲ್ಲಿ ನಿಮಗೆ ಏಯ್ಟ್ ಗ್ರಾಮಲ್ಲಿ ಇಷ್ಟು ದೊಡ್ಡ ಜುಮ್ಕ ಮಾಡಿಕೊಟ್ಟಿದ್ದಾರೆ. ಸೊ ಇದು ಬಂದು ಒಂದು ಅಪ್ರಾಕ್ಸಿಮೇಟ್ ಪ್ರೈಸ್ ಅಂತಂದರೆ ಇದು ಅಷ್ಟೇ ನೈನ್ ಒನ್ ಸಿಕ್ಸ್ ಗೋಲ್ಡಲ್ಲಿ, ಟ್ವೆಂಟಿ ಟೂ ಕ್ಯಾರೆಟ್ ಗೋಲ್ಡಲ್ಲಿ ಮಾಡಿರೋದು. ಸೊ ಇದು ಬಂದು ನಿಮಗೆ ಅರೌಂಡ್ ಒಂದು ಸಿಕ್ಸ್ಟಿ ಫೈವ್ ತೌಸಂಡ್ವರೆಗೂ ಬರ್ಬೋದು ಅಪ್ರಾಕ್ಸಿಮೇಟ್. ಸೊ ನೀವು ನಿಮಗೇನಾದರೂ ಇಷ್ಟ ಆಯಿತು ಅಂತಂದರೆ ನೀವು ನಿಯರೆಸ್ಟ್ ಶಾಪ್ಗೆ ಹೋಗಿ ವಿಸಿಟ್ ಮಾಡಿ. ಹಾಗೆಯೇ ಈ ಜುಮ್ಕ ಏನು ನಾನು ತೋರಿಸ್ತಾ ಇರೋಂಥ ಜುಮ್ಕ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಇದು ಬಂದು ಯಲಹಂಕ ನ್ಯೂ ಟೌನಲ್ಲಿ ಸಂತೋಷ್ ಜ್ಯುವೆಲ್ಲರ್ಸಲ್ಲಿ ಅವೈಲಬಲ್ ಇರುವಂಥದ್ದು. ಸೊ ಹಾಗೆಯೇ ನಿಮ್ಗೇನಾದರೂ ಇಷ್ಟ ಆಯಿತು ಅಂತಂದರೆ ಸೊ ನೀವು ಅವ್ರ ಹತ್ರ ವಿಸಿಟ್ ಮಾಡಿ, ನಿಮ್ಗೆ ಯಾವ ಥರ ಬೇಕು ಡಿಸೈನ್ಸ್ ಅಂತ ಹೇಳಿದ್ರೆ ಅವರು ವಿತಿನ್ ಒನ್ ವೀಕಲ್ಲಿ ಮಾಡಿಕೊಡ್ತಾರೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.